ನಮ್ಮೂರಿನ ಹೆಮ್ಮೆ ಆಟಗಾರ ಬಸವರಾಜ್ ಗುಗ್ರಿ.
ಹತ್ತು ರೂಪಾಯಿ ಐವತ್ತು ರೂಪಾಯಿ ಕೊಡೋದು.
ಆಟಗಾರರಿಗೆ ಒಂದೂರ ಒಂದು ರೂಪಾಯಿ ಅಶೋಕ್ ಇಂಗಳಗಾಯ್ ಅವರು ಪ್ರಥಮ ಕ್ಯಾಚ್ ಹಿಡಿದಂತ ತಂಡಕ್ಕೆ ಕೂಡ ಒಂದೂರ ಒಂದು ರೂಪಾಯಿ ಘೋಷಣೆ ಮಾಡಿದ್ದಾರೆ. ಅತ್ಯಂತ ತುರುಸಿನ ಪಂದ್ಯ ಇದು. ತೆಗ್ಗಿ ವಿರುದ್ಧ ಗಲಗಲಿ ಅವರು ಆಡಲಿದ್ದಾರೆ. ಇದಾದ ತಕ್ಷಣ R M S Krishnanagar versus Galava Shakti Galagali A ತಂಡದವರು, ನೀವು ಬೇಗನೆ ತಯಾರಿರಬೇಕು. ನಿಮಗೆ ಇದು ಪ್ರಥಮ ಕರೆ. ಉಳಿದ ತಂಡದವರು ಬಂದು ಬೇಗನೆ ಬಂದು ಆಫೀಸಿಯಲ್ಲಿ ಬಂದು ನೀವು ರಿಪೋರ್ಟ್ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲ ಆಟಗಾರರು ನೀವು ಬೇಗನೆ ಬರ್ಲಿಕ್ಕಂದ್ರೆ ನಿಮ್ಮ ತಂಡವನ್ನು ಡಿಸ್ಕ್ವಾಲಿಫೈ ಮಾಡಲಾಗುವುದು.
D J Nandu Tekam.
Teggi versus Galagali. ಈಗಾಗಲೇ ತೆಗ್ಗಿ ತಂಡ ಮೈದಾನಕ್ಕೆ ಬರಕತ್ತಾರು. ಗಲಗಲಿ ತಂಡದವರು ನೀವು ಬೇಗನೆ ಅಂಕಣಕ್ಕೆ ಬರಬೇಕು. ಗಾಲವೇಶ್ವರ ಗಲಗಲಿ ಕಿರಣ್ ಬರಿಪ ಜಲ್ದಿ. ಈ ಒಂದು ಎರಡೂ ತಂಡ ಬಲಿಷ್ಠವಾಗಿರುವುದರಿಂದ ತುರುಸಿನ ಪಂದ್ಯ ಆಗುವುದು. ತೆಗ್ಗಿ ಅವರು ಪ್ರವೇಶ. ಕಿರಣ್ ಕಿರಣ್ ಭೂಮಿ ಜಲ್ದಿ ಬರು. ಗಲಗಲಿ ಅವ್ರು ನೀವ ಲೇಟ್ ಮಾಡಿದ್ರೆ ಹೆಂಗ? ಕಿರಣ್ ಕಿರಣ್ ಬೋವಿ, ನೀವು ಲೇಟ್ ಮಾಡಿದ್ರೆ ಹೆಂಗ್ ಗೋಪಿ? ಈಗಾಗಲೇ ಗಲಗಲಿ ತಂಡವು ಕೂಡ ಎಲ್ಲರಿಗೂ.
ಯಲ್ಲಪ್ಪ ಬಂದಿಯವರ.
ಎಲ್ಲಪ್ಪ ಬಂಡಿ. ಏ ಅಪ್ಪಿ, ಏ ಅಶೋಕ್, ಏ ಅವ್ ಎಬಸವ್ರನ್ನ ಮ್ಯಾಗ ಬಿದ್ರಂದ್ರ ಯಾರ್ ಜವಾಬ್ದಾರಿ? ಜವಾಬ್ದಾರಿ ಯಾರ? ನಿಮ್ಗೆ ಹೇಳೋದ. ಆ ಕಡೆ ಸರ್, ಏನ್ ಸರ್, ಇಲ್ಲಿ ಮಾತಲ್ಲ. ಮತ್ತ ಕ್ಯಾಚ್ ಹಿಡ್ದವ್ರ.